Hi all, welcome to Chaitra Kannada vlogs. Friends, ಇವತ್ತು ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಮಿಕ್ಕಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಹಣ್ಣಾಗೋ ರೀತಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಬಾಳೆಹಣ್ಣು ಎಲ್ಲ ಕಟ್ ಮಾಡಿಕೊಂಡು ಅದ್ರ ಮೇಲೆ ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಇದು ನನ್ನ ಫೇವ್ರೆಟ್ ಅಂತಲೇ ಅನ್ಬೋದು. ಎಲ್ರಿಗೂ ಇದು ಚೈಲ್ಡ್ಹುಡ್ಡಲ್ಲಿ ಇದು ಮಾಡೇ ಮಾಡಿರ್ತಾರೆ, ಬಾಳೆಹಣ್ಣಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದು ಅಲ್ವಾ? ಯಾರ್ಯಾರು ತಿಂದಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿರುತ್ತೆ. ನಾನಿದು ಬ್ರೌನ್ ಶುಗರ್ ಹಾಕ್ಕೊಂಡಿದ್ದೀನಿ, ವೈಟ್ ಶುಗರ್ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು. ಈ ಥರ ಬಾಳೆಹಣ್ಣಿಗೆ ಸಕ್ಕರೆ ಹಾಕ್ಕೊಂಡು ತಿನ್ನೋದಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಚಿಕ್ಕ ವಯಸ್ಸಲ್ಲಂತೂ ಹಂಗೆ ಮಾಡ್ತಾಯಿದ್ದಿದ್ದು. ಬಾಳೆಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಇದು ನೋಡಿಕೊಂಡು ಆಕಾಶ ನೋಡಿಕೊಂಡು ಸ್ವಲ್ಪ ತಿನ್ನೋದು ಇವಾಗ. ಅದಾದಮೇಲೆ ನನ್ನ ತಂಗಿ ಸೀಬೆಹಣ್ಣು ತಂದಿದ್ಲು. ಚಂದ್ರ ಸೀಬೆಹಣ್ಣು ಅಂತ ಅಂತಾರಲ್ಲ, ಆ ಥರ ಸೀಬೆಹಣ್ಣು ಒಳಗಡೆ ಪಿಂಕ್ ಇರುತ್ತಲ್ಲ, ಅದು ಚೆನ್ನಾಗಿತ್ತು. ಆದರೆ ಬರೀ ಬೀಜನೇ ಜಾಸ್ತಿ ಇತ್ತು, ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ. ಅದಾದಮೇಲೆ ಬ್ರೆಡ್ ಟೋಸ್ಟ್ ಮಾಡಿದ್ದೆ. ಅದೇ ಇದರಲ್ಲಿ ಬೇಕ್ರಿ ಸ್ಟೈಲಲ್ಲಿ ಮಾಡ್ತಾರಲ್ಲ, ಬಟ್ ನಾನು ಫುಲ್ಲು ಜಾಸ್ತಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಚಾರ್ವಿಕಿಗೆ ಆ ಥರದ್ದು ಗೊಜ್ಜೆಲ್ಲ ತಿನ್ಸೋಣ ಅಂತ ಅಂದ್ಬಿಟ್ಟು, ಬ್ರೆಡ್ ಕೊಡಲ್ಲ ಅಂತ ಅಂದ್ಬಿಟ್ಟು ಅದನ್ನು ಮಾತ್ರ ತಿನ್ಸೋದಕ್ಕೆ. ತುಂಬಾ ಚೆನ್ನಾಗಾಗಿತ್ತು ಟೋಸ್ಟ್ ಮಾತ್ರ. ತುಂಬ ತಿಂಗಳೇ ಆಗೋಗಿತ್ತು ಈ ಥರ ಟೋಸ್ಟ್ ತಿಂದು, ಸಕ್ಕತ್ತಾಗಿತ್ತು ಅಂತ ಅನ್ಬೋದು. ಬಿಸಿ ಬಿಸಿ ಟೋಸ್ಟ್ ತಿಂತಾಯಿದ್ರೆ ಯಮ್ಮಾಗಿತ್ತು. ಚಾರ್ವಿಕ್ಕು ಇರಲಿಲ್ಲ, ಕೆಳಗಡೆ ಮನೆಗೆ ಆಟ ಆಡೋಕ್ಕೆ ಅಂತಲೇ ಹೋಗಿದ್ದ. ನೋಡಿ ಅವರಿಬ್ಬರು ಎಷ್ಟು ಚೆನ್ನಾಗಿ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕರ್ಕೊಂಬರೋಣ ಅಂತ ಹೋಗಿದ್ವಿ. ಹಾಗೆ ಅವನು ಫುಲ್ಲು ಟಿ ವಿನಲ್ಲಿ ಇನ್ವಾಲ್ವ್ ಆಗಿಬಿಟ್ಟು ಇಬ್ಬರು ಮಲ್ಕೊಂಡು ನೋಡ್ತಿದ್ದಾರೆ. ಆಮೇಲೆ ನಾನು ಬಂದೆ ಅಂತ ಎದ್ದ. ಆಮೇಲೆ ಅವಳು ಟೀ ಶರ್ಟೇ ಹಾಕ್ಕೊಂಡಿದ್ದಾನೆ. ಹೇಗಿದ್ರೂ ಅಲ್ಲೇ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ, ತುಂಬ ದಿವಸನೇ ಆಗಿತ್ತು ಮಾಡಿಕೊಂಡು ಅಂತ ಅಂದ್ಬಿಟ್ಟು ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ನೆನೆ ಹಾಕ್ಕೊಂಡಿದ್ದೆ ನೈಟೇ. ಸೊ ಒಂದು ನಾಲ್ಕು ಸ್ಪೂನಷ್ಟು ಮೆಂತ್ಯ. ಸೊ ಅದು ಸ್ವಲ್ಪ ದಪ್ಪ ಆಗುತ್ತೆ, ಹರಳುತ್ತೆ. ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಮೊಸರು ಹಾಕ್ಕೊಂಡು ಹಾಗೆ ಅಲೋವೆರಾ ಜೆಲ್ ಹಾಕ್ಕೊತೀನಿ. ನನ್ನ ಒರ್ಜಿನಲ್ ಏನಂತಾರೆ ಪ್ಲ್ಯಾಂಟಿಂದ ಅದಿರಲಿಲ್ಲ. ಸೊ ನನ್ನ ಹತ್ರ ಇದ್ದಿದ್ದು ಅಲೋವೆರಾ ಜೆಲ್ದು ಒಂದಿತ್ತು, ಹಾಲ್ಫ್ಸ್ದು, ಅದನ್ನೇ ಹಾಕ್ಕೊಂಡು ಇದನ್ನು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ರುಬ್ಕೊತೀನಿ. ಇದ್ರ ಜೊತೆಗೆ ಒಂದು ಇಡೀಯಷ್ಟು ಕರ್ಬೇವಿನ ಸೊಪ್ಪು ಮತ್ತು ಒಂದೇ ಒಂದು ಲವಂಗನ ಹಾಕ್ಕೊಂಡು ನು ನೀಟಾಗಿ ನುಣ್ಣಗೆ ರುಬ್ಕೊತೀನಿ.
ನಾವು ಫಸ್ಟೇ ಮೊಸರು ಅಥವಾ ನೀರು ಜಾಸ್ತಿ ಹಾಕ್ಕೊಂಬಿಟ್ರೆ ಅದು ಫುಲ್ಲು ತೆಳ್ಳಗಾಗ್ಬಿಡುತ್ತೆ. ರನ್ನಿ ಕನ್ಸಿಸ್ಟೆನ್ಸಿ ಇದ್ದರೆ ತಲೇಲಿ ಕೂರೋದಿಲ್ಲ. ಹಾಗಾಗಿ ಸ್ವಲ್ಪ ನಾನು ಗಟ್ಟಿಗೆ ರುಬ್ಕೊಂಡು ಆಮೇಲೆ ಮೊಸರನ್ನ ಸ್ವಲ್ಪ ಏನು ನಾವು ಪೇಸ್ಟನ್ನು ಅಪ್ಲೈ ಮಾಡಿದ್ರೆ ಕೂರಬೇಕು ತಲೆ ಮೇಲೆ, ಆ ಕನ್ಸಿಸ್ಟೆನ್ಸಿಗೆ ಬರೋ ಥರ ನಾನು ಪೇಸ್ಟ್ನ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಬಿಟ್ಟು ನೋಡಿ ಈ ಥರ ಇರಬೇಕು. ಈಗ ಏರ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಡ್ರೈ ಇದೆ ಏರು, ಏನೋ ಆಯಿಲ್ ಏನು ಅಪ್ಲೈ ಮಾಡಿಲ್ಲ. ಸೊ ಡ್ಯಾಂಡ್ರಫ್ ಜಾಸ್ತಿ ಇರೋದ್ರಿಂದ ಮೆಂತ್ಯ ಯೂಸ್ ಮಾಡ್ಕೊತಾ ಇದ್ದೀನಿ. ಮೆಂತ್ಯ, ಮೊಸರು, ಕರಿಬೇವಿನ ಸೊಪ್ಪು ಹಾಗೆ ಲವಂಗ. ಇದು ತುಂಬ ಡ್ಯಾಂಡ್ರಫ್ನ ರೆಡ್ಯೂಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲಿಗೂ ಒಂದು ಒಳ್ಳೆ ಶೈನ್ ಮತ್ತು ನರಿಷ್ಮೆಂಟ್, ಕಪ್ಪಗಾಗೋದಕ್ಕೆ ಮತ್ತು ದೇಹ ಕೂಲಾಗಿಡೋದಕ್ಕೆ ಇದು ಒಂದು ಒಳ್ಳೆ ಏರ್ ಪ್ಯಾಕ್ ಅಂತಲೇ ಹೇಳ್ಬೋದು. ಪವರ್ ಏರ್ ಪ್ಯಾಕ್ ಅಂತಲೇ ಹೇಳ್ಬೋದು ಪರ್ಫೆಕ್ಟಾಗಿ. ಸೊ ನಾನು ಇದನ್ನೆಲ್ಲ ನೀಟಾಗಿ ಒಂದೊಂದೇ ಪಾರ್ಟಿಗೆ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ಜಾಸ್ತಿ ಹೊತ್ತು ಇಟ್ಕೊಳ್ಬಾರ್ದು, ಏಕೆಂತಂದರೆ ಇದು ತುಂಬ ಅಂಟು ಇರುತ್ತೆ ಮೆಂತ್ಯ, ಹಾಗಾಗಿ ತುಂಬ ಅಂಟ್ಕೊಂಡ್ಬಿಡುತ್ತೆ. ಹಾಫ್ ಆನ್ ಅವರ್ ಇಲ್ಲ ಒಂದು ಮುಕ್ಕಾಲು ಗಂಟೆ ಅಷ್ಟೇ, ಅದರ ಮೇಲೆ ಇಡೋಕ್ಕೆ ಹೋಗಬೇಡಿ. ಏಕೆಂದರೆ ಅದು ತುಂಬ ಕೂಲ್ ಇರೋದ್ರಿಂದ ಅದು ತ ನಮಗೆ ತಲೆನೋವು ಬರೋದು, ಥಂಡಿ ಆಗೋದು ಜಾಸ್ತಿ, ತೀರಾ ಆ ಥರನೂ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಬೇಗ ಒಂದು ಹಾಫ್ ಆನ್ ಅವರ್ ಇಲ್ಲ ಮುಕ್ಕಾಲು ಗಂಟೆ ಇಟ್ಕೊಂಡು ತೆಗೆದುಬಿಡಬೇಕು. ತುಂಬ ಡ್ರೈ ಅಂತೂ ಆಗಲೇಬಾರ್ದು. ಡ್ರೈ ಆದರೆ ಕೂದಲು ಕಟ್ ಮಾಡಿಸ್ಕೊಳ್ಳೋ ಅಷ್ಟು ಆ ಥರ ಡ್ರೈ ಆಗೋಗ್ಬಿಡುತ್ತೆ. ಸೊ ಇಲ್ಲಿಗೆ ಈ ಏರ್ ಪ್ಯಾಕಿನೆಲ್ಲ ಮುಗಿಸ್ಕೊಂಡು ನಾನು ಗೀಝರ್ ಹಾಕಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಆದರೆ ನೋಡಿದ್ರೆ ಗೀಝರೇ ಹಾಕಿರಲಿಲ್ಲ, ಸ್ವಲ್ಪ ಲೇಟ್ ಆಗಿತ್ತು. ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ವೆಯ್ಟ್ ಮಾಡಿ ಮತ್ತೆ ಏರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಡ್ಯಾಂಡ್ರಫ್ ಎಲ್ಲ ಇವಾಗ ಒಂದು ಸ್ವಲ್ಪ ಎಲ್ಲ ರೆಡ್ಯೂಸ್ ಆಗಿದೆ ಅನಿಸ್ತಿದೆ, ನನಗೆ ಕಾಣಿಸ್ತಾ ಇಲ್ಲ ಡ್ಯಾಂಡ್ರಫ್ ಎಲ್ಲಿ ಮೊದಲಿದ್ದಂಗೆ. ಸೊ ಏರೆಲ್ಲ ಒಂಥರ ಫ್ರೆಶ್ ಫಾಲಿಕಲ್ಸ್ ಹೇರ್ ಇದೆಯೇನೋ ಅನ್ನೋ ಅಷ್ಟು ಫ್ರೆಶ್ ಆಗ್ತಾಯಿದೆ. ಹಾಗೆ ನನ್ನ ಮನೇಲಿ ಮಕ್ಕಳ ಸೈನ್ಯ ತುಂಬ ಹೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಒಬ್ಬರು ಗಾಡಿ ನನಗೆ ಬೇಕು, ಅವ್ರ ಗಾಡಿ ಇವ್ರಿಗೆ ಬೇಕು ಅಂತ ನನ್ನ ಮಗ ಮತ್ತು ಇನ್ನೊಬ್ಬರು ಎಲ್ಲರೂ ಜಗಳ ಆಡ್ತಿದ್ರು. ಬ್ಯಾಟ್ ಇಟ್ಕೊಂಡು ಆಟಾಡೋದು, ಹೊಡಿಯೋದು ಒಬ್ರಿಗೊಬ್ರು, ಎಷ್ಟು ತುಂಬ ನಾಟಿನೆಸ್ ಮಾಡ್ಕೊಂಡು ಕೂತಿದ್ರು ಇವರೆಲ್ಲ. ಸೊ ಇದ್ರ ನಡುವೆ ಎಲ್ಲ ರಾಗಿ ಸರಿ ಮಾಡಬೇಕಾಗಿತ್ತು, ಸೊ ಹಾಗೆ ಅಡುಗೆ ಕೂಡ ಮಾಡ್ಕೋಬೇಕಾಗಿತ್ತು. ಫಸ್ಟು ರಾಗಿ ಸರಿ ತಿನ್ಸೋಣ ಅಂತ ಅಂದ್ಬಿಟ್ಟು ಮಾಡಿಟ್ಟೆ. ನನ್ನ ಮಗಂಗೆ ತಿನ್ಸೋಕ್ಕೆ ಆಗಲಿಲ್ಲ, ಲೇ ಸ್ವಲ್ಪ ಲೇಟಾಗಿ ತಿನ್ಸಿದ್ದಾಯಿತು. ಅವರೆಲ್ಲ ಹೋದ್ಮೇಲೆ ತಿನ್ನೋಕೆ ಅವ್ನು ಕೂತ್ಕೊಂಡಿದ್ದು. ಅವನಿಗೆ ಹಠ ಮಾಡ್ಕೊಂಡು ಅವನಿಗೆ ತಿನ್ನಿಸಿ ಅದಾದಮೇಲೆ ನಾನು ಮಶ್ರೂಮ್ ಸಾಂಬಾರು ಮಾಡಿದೆ. ಸಕ್ಕತ್ತಾಗಿ ಬಂದಿತ್ತು, ಟ್ರಸ್ಟ್ ಮೀ. ಇನ್ನೊಂದು ಸತಿ ಯಾವತ್ತಾದರೂ ರೆಸಿಪಿ ಶೇರ್ ಮಾಡ್ಕೊತೀನಿ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಬೋದು, ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಸೂಪರಾಗಿ ಆಗುತ್ತೆ. ಮಟನ್ ಸಾರು ಅಷ್ಟು ಪೈಪೋಟಿ ಕೊಡುತ್ತೆ ಅಂತಲೇ ಹೇಳ್ಬೋದು. ವೆಜಿಟೇರಿಯನ್ಸ್ನ ಮಟನ್ ಅಂತಲೇ ಹೇಳ್ಬೋದು ಮಶ್ರೂಮು. ತುಂಬಾ ಚೆನ್ನಾಗಿತ್ತು. ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಟೈಮ್ ತುಂಬಾ ಆಗೋಗ್ಬಿಟ್ಟಿತ್ತು. ಅನ್ನ ತಿಂದು ಮಲ್ಕೊಂಡ್ರೆ ಸಾಕು ಅನಿಸ್ಬಿಟ್ಟಿತ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗಾಯಿತು. ಬರೀ ಒಂದು ಪ್ಯಾಕೆಟ್ ಹಾಕಿ ಮಾಡಿದ್ದೆ ಅಷ್ಟೇ, ಇನ್ನೇನು ನೈಟ್ ಟೈಮ್ ಒನ್ ಟೈಮ್ ಅಂತ ಅಂದ್ಬಿಟ್ಟು. ಸೊ ಈ ವ್ಲಾಗ್ ಒಂದು ಏರ್ ಪ್ಯಾಕ್ ವ್ಲಾಗ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thanks for watching. ಧನ್ಯವಾದ.